ಮುಂದೆ ತುಲಾರಾಶಿ, ಜನ್ಮ ಕುಜನ ಸಂಚಾರ ಶುರು ಆಗ್ತದೆ. ಪಂಚಮ ರಾಹುವಿನ ದೋಷ ಆಲ್ರೆಡಿ ಇದೆ. ಹಾಗಾಗಿ ಆದಷ್ಟು ತುಲಾರಾಶಿಯವರು ಸಾಮಾನ್ಯ ತಾಳ್ಮೆ ಇರ್ತಕ್ಕಂಥವರೇ. ಆದರೆ ಆ ತಾಳ್ಮೆಗೆ ಪರೀಕ್ಷೆ, ಐದನೇ ಮನೆ ಮತ್ತು ಜನ್ಮಕ್ಕೆ ಯಾವುದೇ ಪಾಪಗ್ರಹರು ಬಂದರೆ ಪಾಪಕರ್ಮಗಳಲ್ಲೇ ತೊಡಗ್ತಕ್ಕಂತಹ ಒಂದು ಸಾಧ್ಯತೆ ಇರ್ತದೆ. ಪಾಪಿಗಳೇ ನಮಗೆ ಪ್ರಭಾವ ಮಾಡ್ತಕ್ಕಂತಹ ದೋಷಗಳು ಕೂಡ ಇರ್ತದೆ. ಅದನ್ನು ಕ್ಷುದ್ರಗ್ರಹ ದೋಷ ಅಂತಂತ ಕರೀತಾರೆ. ನಮಗೆ ಇಷ್ಟ ಇಲ್ಲದೆ ಹೋದರೂ ಪಾಪಿಗಳ ಸಂಘ ಮಾಡ್ತಕ್ಕಂಥದ್ದು, ಪಾಪ ಕರ್ಮದಲ್ಲಿ ತೊಡಗ್ತಕ್ಕಂಥದ್ದು ಅಥವಾ ಪಾಪ ಚಿಂತನೆಯು ಮನಸ್ಸಿಗೆ ಬರ್ತಕ್ಕಂಥದ್ದು, ಈ ರೀತಿಯೆಲ್ಲ ಜನ್ಮ ಮತ್ತು ಪಂಚಮದಿಂದ ನೋಡಬೇಕು ಅಂತಂತ ಶಾಸ್ತ್ರ ವಿಷಯ. ಅಂತಹ ಸಮಯ ನಡೀತಾ ಇದೆ ತುಲಾರಾಶಿಯವರಿಗೆ. ಆದಷ್ಟು ಕುಲದೇವರ ಪ್ರಾರ್ಥನೆ, ದರ್ಶನವನ್ನು ಮಾಡಿ ಪ್ರಾರ್ಥನೆ ಮಾಡಿ, ಪಿತೃದೇವತೆಗಳ ಪಿತೃಗಳ ಪೂಜೆಯನ್ನು ಮಾಡಿ ಮಾಡಿಸಿ ಮನೆಯಲ್ಲಿ ಆಶೀರ್ವಾದವನ್ನು ಪಡೆಯಿರಿ. ಹರೇ ರಾಮ ಹರೇ ರಾಮ ಹರೇ ಕೃಷ್ಣ ಮಂತ್ರವನ್ನು ಎಷ್ಟು ಸಾವಿರ ಆಗ್ತದೋ ಅಷ್ಟು ಸಾವಿರ ಜಪ ಮಾಡಿ. ಒಂದು ಕಡೆ ಎರಡೆರಡು ನಿಮಿಷ ಮೂರು ಮೂರು ನಿಮಿಷ ಕೂತ್ಕೊಂಡು ಒಂದು ದಿನಕ್ಕೆ ಎಷ್ಟು ಸಮಯ ಸಿಗ್ತದೆ, ನಮಗಾಗದೇ ಇಲ್ಲ, ಫುಲ್ ಬ್ಯುಸಿ ಇರ್ತೀವಿ ಅಂತಂತ. ನೀವು ಎಲ್ಲಿರ್ತೀರೋ ಅಲ್ಲೇ ಕೂತು ಜಪ ಮಾಡಿ. ಬಸ್ಸಲ್ಲಿ ಹೋಗ್ತಿರ್ತೀರಿ, ಕಾರಲ್ಲಿ ಹೋಗ್ತಿರ್ತೀರಿ, ಆಫೀಸಲ್ಲಿ ಕೂತಿರ್ತೀರಿ, ಮಧ್ಯದಲ್ಲಿ ಎರಡು ನಿಮಿಷ ಮೂರು ನಿಮಿಷ ಟೀ ಕುಡಿಯೋಕ್ಕೆ, ಕಾಫಿ ಕುಡಿಯೋಕ್ಕೆ ಹತ್ತು ಸತಿ ಟೈಮ್ ಸಿಗುತ್ತೆ. ಹರೇ ಕೃಷ್ಣ ಮಂತ್ರ ಜಪ ಮಾಡಲಿಕ್ಕೆ ಟೈಮ್ ಸಿಗಲ್ವಾ? It's not about time, it's about the mindset. ಅದಕ್ಕೆ ಮಾನಸಿಕವಾಗಿ ನಾವು ನಾಮಸ್ಮರಣೆಯನ್ನು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಅಭ್ಯಾಸಸ್ತು ಕೌಂತೇಯ, ಇದೆಲ್ಲವನ್ನೂ ನಾವು ಅಭ್ಯಾಸದಿಂದ ಮಾಡಬೇಕು. ಹಾಗಾಗಿ ನಾಮಸ್ಮರಣೆಯನ್ನು ವಿಶೇಷವಾಗಿ ಮಾಡಿ. ತುಲಾರಾಶಿಯವರು ಮಾತ್ರ ಅಲ್ಲ, ಎಲ್ಲ ರಾಶಿಯವರು ನಾಮಸ್ಮರಣೆಯನ್ನು ಕಲಿಯುಗದಲ್ಲಿ ಮಾಡಬೇಕು ಅಂತಾನೆ ಶಾಸ್ತ್ರಗಳ ಉಪದೇಶ ಮತ್ತು ಆದೇಶ. ಹರೇ ಕೃಷ್ಣ ಮಂತ್ರ ಕಲಿ ಸಂತರಣ ಮಂತ್ರ ಅಂತಾನೇನೇ ಭಾಗವತದಲ್ಲಿ ಹೇಳಿರೋದು. ಕಲಿದೋಷ ನಾಶ ಆಗ್ತದೆ. ಮತ್ತು ಜಯರಾಮ ಮಂತ್ರ, ಶ್ರೀರಾಮ ಜಯರಾಮ ಜಯ ಜಯರಾಮ, ಇದೂ ಕೂಡ ಮಹಾಮಂತ್ರ. ಈ ರೀತಿಯ ನಾಮಸ್ಮರಣೆ ನಾಮಮಂತ್ರವನ್ನು ಕೂಡ ಚೆನ್ನಾಗಿ ಜಪ ಮಾಡಬೇಕು. ಗ್ರಹಾರಿಷ್ಟಗಳು, ಕಾಲಾರಿಷ್ಟಗಳು, ದೋಷಗಳು ನಮಗೆ ತಾಕದೇ ಇರತಕ್ಕಂತಹ ಒಂದು ಫಲ ಬೇಕು ಅಂತಂದರೆ ನಾಮಸ್ಮರಣೆ, ಜಪ ನಾಮಸ್ಮರಣೆಯನ್ನು ಚೆನ್ನಾಗಿ ಮಾಡಬೇಕು ತುಲಾರಾಶಿಯವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.